Honnavara ತಾಲೂಕಿನ ಮೂರುಕಟ್ಟೆಯ ಶ್ರೀ ಮಹಾಸತಿ ಹಾಗೂ ನಾಗಚೌಡೇಶ್ವರಿ ಮಂದಿರ ಜೀರ್ಣೋದ್ಧಾರದ ನಿಮಿತ್ತ ದೇವಸ್ಥಾನದಲ್ಲಿ ಕಲಾಸಂಕೋಚ ಮತ್ತು ಬಾಲಾಲಯದ ಚರಪ್ರತಿಷ್ಠಾ ಕಾರ್ಯಕ್ರಮ ನಡೆಯಿತು.
ಶ್ರೀ ಮಹಾಸತಿ ದೇವತಾ ಸಮಿತಿಯ ಖಜಾಂಚಿ ನಾಗಪ್ಪ ಭಂಡಾರಿ ದಂಪತಿಯ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಮಿತಿಯ ಉಪಾಧ್ಯಕ್ಷ ಸುಬ್ರಾಯ್ ಮೇಸ್ತಾ, ಕಾರ್ಯದರ್ಶಿ ಮಾರುತಿ ನಾಯ್ಕ್, ಜಂಟಿ ಕಾರ್ಯದರ್ಶಿ ವಿವೇಕ್ ಶೇಟ್, ಸದಸ್ಯರಾದ ರಮೇಶ್ ಮೇಸ್ತಾ, ಎನ್ ಗಣಪತಿ, ವೆಂಕಟೇಶ್ ಶೆಟ್ಟಿ, ಪ್ರಕಾಶ್ ಭಂಡಾರಿ, ಚಂದ್ರಶೇಖರ್ ಮೇಸ್ತಾ, ಗಣೇಶ್ ಗೌಡ, ರಾಜು ಮೇಸ್ತಾ, ಮಹೇಶ್ ಮೇಸ್ತಾ, ಗಣೇಶ್ ಶೇಟ್, ಗುರುನಾಥ್ ಮೇಸ್ತಾ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಪ ಉಪಸ್ಪೃಶ್ಯ ಓಂ ನಿವೃತ್ತಯೇ ಸ್ವಾಹ. ಅಪ ಉಪಸ್ಪೃಶ್ಯ ವರುಣಾಯ ಸ್ವಾಹ. ವಾಯವೇ ಸ್ವಾಹ. ಸೋಮಾಯ ಸ್ವಾಹ. ಈಶಾನಾಯ ಸ್ವಾಹ.
ಸದಾನಂದ್ ಭಟ್ ಅವರ ಆಚಾರ್ಯತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಶಿಲಾಮಯ ಅಡಿಪಾಯದಲ್ಲಿ ನೂತನ ಮಂದಿರ ನಿರ್ಮಾಣಗೊಳ್ಳಲಿ ಎಂದು ಹೇಳಿದರು. Nagaraj Naik, Nudisiri news, Honnavar.